ಪ್ರಪಂಚದಲ್ಲಿರುವ ತುಂಬಾ ಜಾತಿಯ ಹಾವುಗಳಲ್ಲಿ ವಿಷ ಅನ್ನೋದು ಇರೋದಿಲ್ಲ. ಅಂದ್ರೆ ಅವುಗಳು ಕಚ್ಚಿದ್ರೂ ಕೂಡ ಮನುಷ್ಯನಿಗೆ ಸಾವು ಬರೋದಿಲ್ಲ. ಹಾಗಂತ ಹಾವುಗಳನ್ನ ಕಡಿಮೆ ಅಂದಾಜಿನಲ್ಲಿ ನೋಡ್ಬೇಡಿ. ಯಾಕಂದ್ರೆ ವಿಷಕಾರಿ ಹಾವುಗಳು ಚಿಟಿಕೆ ಹೊಡೆಯೋದ್ರಲ್ಲಿ ಮನುಷ್ಯರನ್ನ ಯಮಲೋಕಕ್ಕೆ ಕಳಿಸಬಲ್ಲವು. ಇದರಿಂದ ಹಾವುಗಳ ಹತ್ತಿರ ಸ್ವಲ್ಪ ಎಚ್ಚರಿಕೆಯಿಂದಾನೇ ಇರಬೇಕು. ಜೊತೆಗೆ ಇವುಗಳ ಬಗ್ಗೆ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್. ಯಾಕಂದ್ರೆ ಕೆಲವು ಹಾವುಗಳ ಒಂದು ಹನಿ ವಿಷ ಕೆಲವು ನಿಮಿಷಗಳಲ್ಲೇ ಭಯಂಕರವಾದ ಸಾವನ್ನ ಕೊಡಬಲ್ಲವು. ಇವತ್ತಿನ ಈ ವಿಡಿಯೋದಲ್ಲಿ ಪ್ರಪಂಚದ ಅತ್ಯಂತ ವಿಷಕಾರಿಯಾದ 10 ಹಾವುಗಳ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಒಂದು ಹನಿ ಹಾವಿನ ವಿಷದಿಂದ ತುಂಬಾ ಜನ ಮನುಷ್ಯರನ್ನ ಸಾಯಿಸಬಹುದು. ಅದೇ ರೀತಿ ಈ ವಿಡಿಯೋಗೆ ನೀವು ಮಾಡುವ ಒಂದು ಲೈಕ್ ಮತ್ತು ಕಾಮೆಂಟ್ ಇಂದ ಈ ವಿಡಿಯೋ ತುಂಬಾ ಜನರಿಗೆ ರೀಚ್ ಆಗುತ್ತೆ. ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದ್ರಿಂದ ಈ ರೀತಿಯ ಇಂಟ್ರೆಸ್ಟಿಂಗ್ ಆದ ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡದೆ ನೋಡಬಹುದು. ಬನ್ನಿ ನಮ್ಮ ವಿಡಿಯೋವನ್ನ ಶುರು ಮಾಡೋಣ. Number 10, tiger snake. ಆಸ್ಟ್ರೇಲಿಯಾದಲ್ಲಿ ಕಂಡುಬರುವ ಈ ಟೈಗರ್ ಸ್ನೇಕ್ ತುಂಬಾನೇ ವಿಷಕಾರಿಯಾಗಿರುತ್ತೆ. ಈ ಹಾವಿನಲ್ಲಿ ತುಂಬಾ ಪವರ್ಫುಲ್ ಆದ ನ್ಯೂರೋಟಾಕ್ಸಿನ್ ವಿಷ ಇರುತ್ತೆ. ಇದರಿಂದ ಮನುಷ್ಯನ ಪ್ರಾಣ ಹೋಗುವುದಕ್ಕೆ 30 ನಿಮಿಷಗಳಿಗಿಂತ ಹೆಚ್ಚು ಸಮಯ ಬೇಕಿರಲ್ಲ. ಈ ಹಾವು ಕಾಲಿನ ಮೇಲೆ ಅಥವಾ ಕುತ್ತಿಗೆಯ ಮೇಲೆ ಹೆಚ್ಚಾಗಿ ಕಚ್ಚುವುದಕ್ಕೆ ಪ್ರಯತ್ನಿಸುತ್ತೆ. ಇದರಿಂದ ದೇಹ ಪ್ಯಾರಲೈಸ್ ಆಗುತ್ತೆ ಹಾಗೂ ಬ್ಲಡ್ ಫ್ಲೋ ನಿಧಾನವಾಗುತ್ತೆ. ಜೊತೆಗೆ ದೇಹವೆಲ್ಲ ಹೆಚ್ಚಾಗಿ ಬೆವರುವುದಕ್ಕೆ ಶುರು ಮಾಡುತ್ತೆ. ಕೆಲವು ರಿಪೋರ್ಟ್ಸ್ ಗಳು ಹೇಳುವ ಪ್ರಕಾರ ಈ ಹಾವಿನ ವಿಷಕ್ಕೆ ಆಂಟಿಡೋಟ್ ತಯಾರಿಸೋಕು ಮೊದಲು ಪ್ರಪಂಚದಾದ್ಯಂತ ಹಾವಿನ ದಾಳಿಗೆ ಬಲಿಯಾಗುವ ಜನರಲ್ಲಿ 70% ನಷ್ಟು ಜನರು ಈ ಹಾವು ಕಚ್ಚೋದ್ರಿಂದಾನೇ ಸತ್ತು ಹೋಗ್ತಾ ಇದ್ರು. ನಿಮ್ಗೆ ಖುಷಿ ಕೊಡುವ ವಿಷಯವೇನಂದ್ರೆ ಇಷ್ಟೊಂದು ಖತರ್ನಾಕ್ ಆಗಿದ್ರು ಕೂಡ ಈ ಹಾವಿಗೆ ಮನುಷ್ಯರಂದ್ರೆ ತುಂಬಾನೇ ಹೆಚ್ಚು ಭಯವಾಗುತ್ತೆ. ಹಾಗಂತ ಇದನ್ನ ಎದುರಿಸೋಕೆ ಹೋಗ್ಬೇಡಿ. ಇದಕ್ಕೆ ನಿಮ್ಮಿಂದ ಅಪಾಯ ಅಂತ ಅನ್ಸಿದ ತಕ್ಷಣ ನಿಮ್ಮ ಮೇಲೆ ದಾಳಿ ಮಾಡೋಕೆ ಹಿಂಜರಿಯೋದಿಲ್ಲ. ಈ ಹಾವುಗಳು ಹೆಚ್ಚಾಗಿ ನೀರು ಇರುವ ಪ್ರದೇಶಗಳಲ್ಲೇ ವಾಸ ಮಾಡ್ತವೆ. ಅಂದ್ರೆ ನದಿ ಮತ್ತು ಕೆರೆಯಲ್ಲಿ ಹೆಚ್ಚಾಗಿರುತ್ತವೆ. ಇದನ್ನ ಟೈಗರ್ ಸ್ನೇಕ್ ಅಂತ ಯಾಕೆ ಕರೀತಾರೆ ಗೊತ್ತಾ? ಯಾಕಂದ್ರೆ ಈ ಹಾವಿನ ದೇಹದ ಮೇಲೆ ಕೂಡ ಟೈಗರ್ನ ದೇಹದ ಮೇಲಿರುವ ಟೆಕ್ಸ್ಚರ್ ಇರುತ್ತೆ. Number 9, saw scaled viper. Viper ಹಾವುಗಳ ಜಾತಿಯಲ್ಲೇ ಈ ಸಾಸ್ಕೇಲ್ಡ್ ವೈಪರ್ ಅತ್ಯಂತ ವಿಷಕಾರಿಯಾದ ಹಾವು. ಇದು ಕಚ್ಚಿದ ತಕ್ಷಣ ಆದಷ್ಟು ಬೇಗ ಮನುಷ್ಯನಿಗೆ ಟ್ರೀಟ್ಮೆಂಟ್ ಮಾಡಿಲ್ಲ ಅಂದ್ರೆ ಯಮಲೋಕಕ್ಕೆ ಹೋಗೋದನ್ನ ತಡೆಯಲು ಯಾರಿಂದನೂ ಸಾಧ್ಯವಿಲ್ಲ. ಇದು ಯಾರನ್ನಾದ್ರೂ ಕಚ್ಚಿದ್ರೆ ಅವ್ರಿಗೆ ಕಚ್ಚಿದ ಜಾಗದಿಂದ ರಕ್ತ ಸೋರೋದಕ್ಕೆ ಶುರುವಾಗುತ್ತೆ. ಪೂರ್ತಿ ದೇಹದಲ್ಲಿ ನೋವಿನ ಜೊತೆ ಜೊತೆಗೆ ನವರಂಧ್ರಗಳಲ್ಲೂ ರಕ್ತ ಸೋರುತ್ತೆ ಹಾಗೂ ಬ್ಲಡ್ ಪ್ರೆಷರ್ ಸಡನ್ ಆಗಿ ಕಡಿಮೆಯಾಗುತ್ತೆ. ಕೆಲವು ಬಾರಿ ಮನುಷ್ಯ ರಕ್ತದ ವಾಂತಿ ಮಾಡಿಕೊಳ್ತಾನೆ. ಭಾರತದಲ್ಲಿ ಹಾವುಗಳು ಕಚ್ಚೋದ್ರಿಂದ ಆಗುವ ಸಾವುಗಳಲ್ಲಿ ಹೆಚ್ಚು ಜನ ಈ ಸಾಸ್ಕೇಲ್ಡ್ ವೈಪರ್ ಕಚ್ಚೋದ್ರಿಂದಾನೇ ಸತ್ತು ಹೋಗ್ತಿದ್ದಾರೆ. ಇದರ ಉದ್ದ ತುಂಬಾನೇ ಚಿಕ್ಕದಾಗಿರುತ್ತೆ, ಆದ್ರೆ ತುಂಬಾ ಅಗ್ರೆಸಿವ್ ಆಗಿರುವ ಹಾವು ಇದು. ಇದರಿಂದಾನೇ ಇದು ತುಂಬಾನೇ ವೇಗವಾಗಿ ದಾಳಿ ಮಾಡುತ್ತೆ. ಈ ಹಾವುಗಳು ಹೆಚ್ಚಾಗಿ ಇಂಡಿಯಾ, ಚೈನಾ ಹಾಗೂ ಸೌತ್ ಈಸ್ಟ್ ಏಷ್ಯಾದಲ್ಲಿ ಕಂಡು ಬರ್ತವೆ. Number 8, Russell viper. ಈ Russell viper almost saw scaled viper ತರಾನೇ ಇರುತ್ತೆ, ಆದ್ರೆ ಅದಕ್ಕಿಂತ ತುಂಬಾನೇ ಹೆಚ್ಚು ಖತರ್ನಾಕ್ ಆಗಿರುತ್ತೆ. ದಾಳಿ ಮಾಡುವ ಸ್ಪೀಡ್ ಕೂಡ ತುಂಬಾನೇ ಹೆಚ್ಚಾಗಿರುತ್ತೆ. ಇದರಿಂದಾನೇ ಪ್ರಪಂಚದ ಅತ್ಯಂತ ಅಪಾಯಕಾರಿ ಹಾವುಗಳ ಲಿಸ್ಟ್ ನಲ್ಲಿ ಇದನ್ನ ಆಡ್ ಮಾಡಲಾಗಿದೆ. ಇದು ಭಾರತದ ಜೊತೆ ಜೊತೆಗೆ ಪ್ರಪಂಚದಾದ್ಯಂತ ತುಂಬಾ ದೇಶಗಳಲ್ಲಿ ಕಾಣಿಸುತ್ತವೆ. ಈ ಹಾವುಗಳಲ್ಲಿ ಹಿಮೋಟಾಕ್ಸಿನ್ ಅನ್ನುವ ಡೇಂಜರಸ್ ವಿಷ ಇರುತ್ತೆ. ಇದರಿಂದ ಇದು ಕಚ್ಚಿದ ತಕ್ಷಣ ದೇಹದಲ್ಲಿ ರಕ್ತ ಎಪ್ಪುಗಟ್ಟುವುದಕ್ಕೆ ಶುರು ಮಾಡುತ್ತೆ ಹಾಗೂ ಮಲ್ಟಿಪಲ್ ಆರ್ಗನ್ಸ್ ಫೇಲ್ ಆಗುತ್ತೆ. ಇದರ ಪರಿಣಾಮ ಹೇಗಿರುತ್ತೆ ಅಂದ್ರೆ ಈ ಹಾವು ಕಚ್ಚಿದ 45 ನಿಮಿಷಗಳಲ್ಲೇ ಈ ಮನುಷ್ಯನ ಉಸಿರು ನಿಂತು ಹೋಗುತ್ತೆ. ಕೆಲವು ರಿಪೋರ್ಟ್ಸ್ ನ ಪ್ರಕಾರ ನಮ್ಮ ಭಾರತದಲ್ಲೇ ಪ್ರತಿ ವರ್ಷ ಈ ಹಾವಿನಿಂದ ಸಾವಿರಾರು ಜನ ಸತ್ತು ಹೋಗ್ತಿದ್ದಾರೆ. ಒಂದು ವೇಳೆ ಈ ಹಾವಿನ ವಿಷದಿಂದ ಬದುಕಿದ್ರು ಕೂಡ ದೇಹದಲ್ಲಿರುವ ಕೆಲವು ಆರ್ಗನ್ಸ್ ಕೆಲಸ ಮಾಡೋದನ್ನೇ ನಿಲ್ಸುತ್ತೆ. ಜೊತೆಗೆ ಕೆಲವು ಹಾರ್ಮೋನ್ಸ್ ಬಿಡುಗಡೆಯಾಗೋದು ಕೂಡ ಕಂಪ್ಲೀಟ್ ಆಗಿ ನಿಂತು ಹೋಗುತ್ತೆ. ಈ ಹಾವು ಹೆಚ್ಚು ಉದ್ದವಾಗಿ ಇರೋದಿಲ್ಲ, ಹೆಚ್ಚು ಕಡಿಮೆ 3ರಿಂದ 3.5 ಅಡಿಯಷ್ಟು ಉದ್ದವಾಗಿ ಬೆಳೆಯುತ್ತವೆ. ಇದರ ಸ್ಪೀಡ್ ಎಷ್ಟೊಂದು ಹೆಚ್ಚಾಗಿರುತ್ತೆ ಅಂದ್ರೆ ಇದರಿಂದ 5 ಅಡಿಗಳಷ್ಟು ದೂರದಲ್ಲಿರುವ ಬೇಟೆಯ ಮೇಲೆ ಸೆಕೆಂಡ್ಸ್ ನಲ್ಲೇ ತುಂಬಾನೇ ವೇಗವಾಗಿ ದಾಳಿ ಮಾಡುತ್ತೆ. Number 7, Philippine cobra. ಈ ಫಿಲಿಪೀನ್ ಕೋಬ್ರಾ ಅದರ ಜಾತಿಯಲ್ಲಿ ಅತ್ಯಂತ ವಿಷಕಾರಿಯಾದ ಹಾವು. ಈ ಹಾವಿನಲ್ಲಿರುವ ವಿಶೇಷತೆ ಏನಂದ್ರೆ ಇದು ತನ್ನ ಶತ್ರುವನ್ನ ಕಚ್ಚುವುದರ ಬದಲಿಗೆ ಅದರ ಮೇಲೆ ವಿಷವನ್ನ ಉಗಿಯುತ್ತೆ. ಇದು 3 ಮೀಟರ್ ದೂರದಲ್ಲಿರುವ ಮನುಷ್ಯರ ಮೇಲೆ ಕೂಡ ವಿಷವನ್ನ ಉಗಿಯಬಲ್ಲದು. ಇದರ ವಿಷ ನ್ಯೂರೋಟಾಕ್ಸಿನ್ ಆಗಿರುತ್ತೆ. ಡೈರೆಕ್ಟ್ ಆಗಿ ಉಸಿರಾಟದ ಮೇಲೆ ಮತ್ತು ಹೃದಯದ ಮೇಲೆ ಪರಿಣಾಮ ಬೀರುತ್ತೆ. ಇದರ ವಿಷದ ಪರಿಣಾಮ ಮನುಷ್ಯನ ದೇಹದ ಮೇಲೆ ತುಂಬಾನೇ ವೇಗವಾಗಿ ಕೆಲಸ ಮಾಡುತ್ತೆ. ಅಂದ್ರೆ ತಕ್ಷಣ ದೇಹಕ್ಕೆ ಲಕ್ವ ಹೊಡೆಯುತ್ತೆ, ಜೊತೆಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ. ನಾರ್ಮಲ್ ಆಗಿ ಈ ಹಾವುಗಳು ಫಿಲಿಪೀನ್ಸ್ ನ ಕಾಡುಗಳಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ತವೆ. ಈ ಹಾವುಗಳ ಉದ್ದ ಬಂದು 1 ಮೀಟರ್ ಇಂದ 1.6 ಮೀಟರ್ಗಳವರೆಗೂ ಬೆಳೆಯುತ್ತೆ. ಹೆಚ್ಚಾಗಿ ಈ ಹಾವುಗಳು ಕಪ್ಪೆಗಳನ್ನ, ಇಲಿಗಳ ರೀತಿಯ ಜೀವಿಗಳನ್ನ ಬೇಟೆಯಾಡಿ ತಿನ್ನುತ್ತೆ. ಅಷ್ಟೇ ಅಲ್ಲ, ಕೆಲವು ಬಾರಿ ಬೇರೆ ಹಾವುಗಳನ್ನ ಕೂಡ ಬೇಟೆಯಾಡಿ ನುಂಗುತ್ತೆ. Number 6, king cobra. ಈ ಹಾವಿನ ಹೆಸರು ಕೇಳಿದ್ರೇನೆ ತುಂಬಾ ಜನರಿಗೆ ಭಯ ಹುಟ್ಟಿಕೊಳ್ಳುತ್ತೆ. ಅಷ್ಟೇ ಅಲ್ಲ, ಕೇವಲ ಈ ಹಾವಿನ ಉದ್ದವನ್ನ ನೋಡಿ ತುಂಬಾ ಜನ ಮೂರ್ಛೆ ಹೋಗ್ತಾರೆ. ಯಾಕಂದ್ರೆ ಈ ಹಾವು 13 ಅಡಿಗಳಿಂದ 15 ಅಡಿಗಳಷ್ಟು ಉದ್ದವಾಗಿ ಬೆಳೆಯುತ್ತವೆ. ಪ್ರಪಂಚದಲ್ಲಿರುವ ಅತ್ಯಂತ ಉದ್ದವಾದ ವಿಷಕಾರಿ ಹಾವು ಇದು. ಈ ಕಿಂಗ್ ಕೋಬ್ರಾದಲ್ಲಿ ಕೂಡ ನ್ಯೂರೋಟಾಕ್ಸಿನ್ ವಿಷ ಇರುತ್ತೆ. ಇದರಿಂದ ಕೇವಲ 30 ನಿಮಿಷಗಳಲ್ಲೇ ಮನುಷ್ಯನನ್ನ ಯಮಲೋಕಕ್ಕೆ ಕಳಿಸುತ್ತೆ. ಅದು ಕೂಡ ಸರಿಯಾದ ಸಮಯಕ್ಕೆ ಆಂಟಿಡೋಟ್ ಕೊಟ್ಟಿಲ್ಲ ಅಂದ್ರೆ. ಇಲ್ಲಿ ಒಳ್ಳೆಯ ವಿಷಯವೇನಂದ್ರೆ ಇಷ್ಟೊಂದು ವಿಷಕಾರಿಯಾದ ಈ ಕಿಂಗ್ ಕೋಬ್ರಾ ಅಷ್ಟೊಂದು ಸುಲಭವಾಗಿ ಮನುಷ್ಯನ ಮೇಲೆ ದಾಳಿ ಮಾಡೋದಿಲ್ಲ. ಒಂದು ವೇಳೆ ಮನುಷ್ಯನಿಂದ ಇದಕ್ಕೆ ಅಪಾಯ ಅನ್ಸಿದ್ರೆ ಮಾತ್ರ ಈ ಹಾವಿನ ಭಯಂಕರವಾದ ರೂಪವನ್ನ ನೀವು ನೋಡಬಹುದು. ಹೆಚ್ಚು ಕಡಿಮೆ ಈ ಕಿಂಗ್ ಕೋಬ್ರಾ ಹಾವುಗಳು 20 ವರ್ಷಗಳ ಕಾಲ ಜೀವಿಸಬಲ್ಲವು. ಇವು ಹೆಚ್ಚಾಗಿ ದಕ್ಷಿಣ ಏಷ್ಯಾ ಮತ್ತು ಭಾರತದಲ್ಲಿ ಹೆಚ್ಚಾಗಿ ಕಂಡುಬರುತ್ತವೆ. Number 5, rattle snake. ಇದು ಉತ್ತರ ಅಮೆರಿಕದ ಅತ್ಯಂತ ವಿಷಕಾರಿ ಮತ್ತು ಆಕ್ರಮಣಕಾರಿ ಹಾವು. ಇದರ ಬಾಲದಿಂದ ಇದನ್ನ ತುಂಬಾನೇ ಸುಲಭವಾಗಿ ನೀವು ಕಂಡುಹಿಡಿಯಬಹುದು. ಇದು ತನ್ನ ಬಾಲವನ್ನ ಅಲ್ಲಾಡಿಸುವಾಗ ಒಂದು ಶಬ್ದ ಕೂಡ ಕೇಳಿ ಬರುತ್ತೆ. ಈ ವಿಡಿಯೋದಲ್ಲಿ ನೀವು ನೋಡಬಹುದು ಇದು ಎಷ್ಟೊಂದು ವೇಗವಾಗಿ ತನ್ನ ಬಾಲವನ್ನ ಅಲ್ಲಾಡಿಸುತ್ತೆ ಅಂತ. ಇದರಿಂದಾನೇ ಇದಕ್ಕೆ ರ್ಯಾಟಲ್ ಸ್ನೇಕ್ ಅನ್ನುವ ಹೆಸರು ಬಂದಿರೋದು. ಈ ಹಾವು ಬಾಲವನ್ನ ಅಲ್ಲಾಡಿಸ್ತಾ ಇದೆ ಅಂದ್ರೆ ಇದು ತುಂಬಾನೇ ಕೋಪದಲ್ಲಿ ಇದೆ ಅಂತ. ಅಂದ್ರೆ ಯಾವಾಗ ಬೇಕಾದ್ರೂ ನಿಮ್ಮ ಮೇಲೆ ದಾಳಿ ಮಾಡಬಹುದು. ಇದರ ವಿಶೇಷತೆ ಏನಂದ್ರೆ ಇದು ತನ್ನ ದೇಹವನ್ನ ಹೆಚ್ಚು ಎತ್ತರದವರೆಗೂ ಈ ರೀತಿ ನಿಂತ್ಕೊಳ್ಳುತ್ತೆ. ಇದರಿಂದ ಇದಕ್ಕೆ ಬೇಟೆ ಹುಡ್ಕೋಕೆ ತುಂಬಾನೇ ಸಹಾಯವಾಗುತ್ತೆ. ಇಲ್ಲಿ ಆಶ್ಚರ್ಯಕರ ಸಂಗತಿ ಏನಂದ್ರೆ ದೊಡ್ಡ ಹಾವುಗಳಿಗಿಂತ ಇವುಗಳ ಮರಿ ಹಾವುಗಳಲ್ಲೇ ಹೆಚ್ಚು ವಿಷ ಇರುತ್ತೆ. ಜೊತೆಗೆ ಭಯಂಕರವಾಗಿ ಮನುಷ್ಯರನ್ನ ಕಚ್ಚುತ್ತೆ ಹಾಗೂ ಹಿಮೋಟಾಕ್ಸಿನ್ ಅನ್ನುವ ವಿಷವನ್ನ ದೇಹದಲ್ಲಿ ಬಿಡುತ್ತೆ. ಇದರಿಂದ ಮನುಷ್ಯನ ದೇಹದಲ್ಲಿ ಟಿಶ್ಯೂಸ್ ಎಲ್ಲ ಸತ್ತು ಹೋಗ್ತವ. ಇದು ಕಚ್ಚಿದ 10ರಿಂದ 15 ನಿಮಿಷಗಳಲ್ಲೇ ಆಂಟಿಡೋಟ್ ಅನ್ನ ಕೊಡಬೇಕು, ಇಲ್ಲ ಅವರಿಗೆ ಯಮಕಿಂಕರರು ಕಾಣಿಸ್ತಾರ. ಈ ರ್ಯಾಟಲ್ ಸ್ನೇಕ್ ನ ಉದ್ದದ ಬಗ್ಗೆ ಹೇಳ್ಬೇಕು ಅಂದ್ರೆ 1.6 ಅಡಿಯಿಂದ 8.2 ಅಡಿಯಷ್ಟು ಉದ್ದವಾಗಿ ಬೆಳೆಯುತ್ತವೆ. ಜೊತೆಗೆ ಇದರ ವಿಷಕಾರಿ ಹಲ್ಲುಗಳು 10ರಿಂದ 15 ಸೆಂಟಿಮೀಟರ್ ಅಷ್ಟು ಉದ್ದವಾಗಿರ್ತವೆ. Number 4, Belcher sea snake. ಈ ಖತರ್ನಾಕ್ ಹಾವನ್ನ ನಿಮ್ಮಲ್ಲಿ ಯಾರು ಕೂಡ ನೋಡಿರೋದಿಲ್ಲ ಅನ್ಸುತ್ತೆ. ಈ ವಿಷಕಾರಿಯಾದ ಹಾವು ಸೌತ್ ಈಸ್ಟ್ ಏಷ್ಯಾದಲ್ಲಿ ಹಾಗೂ ನಾರ್ದರ್ನ್ ಆಸ್ಟ್ರೇಲಿಯಾದಲ್ಲಿ ಹೆಚ್ಚಾಗಿ ಕಾಣಿಸುತ್ತವೆ. ಈ ಹಾವಿನ ಸ್ವಲ್ಪ ಪ್ರಮಾಣದ ವಿಷ ಅನ್ನೋದು ಸಾವಿರಾರು ಜನರ ಪ್ರಾಣವನ್ನ ತೆಗೆಯಬಲ್ಲದು. ಈ ಹಾವನ್ನ ಸಮುದ್ರದಲ್ಲಿ ಹೆಚ್ಚಾಗಿ ನೀವು ನೋಡಬಹುದು. ಈ ಹಾವನ್ನ ನೋಡಿ ಹೆದರಿಕೊಳ್ಳುವ ಅವಶ್ಯಕತೆ ಇಲ್ಲ. ಇಷ್ಟೊಂದು ವಿಷಕಾರಿಯಾಗಿದ್ರು ಕೂಡ ಮನುಷ್ಯರ ಮೇಲೆ ದಾಳಿ ಮಾಡಲು ತುಂಬಾನೇ ಹೆದರಿಕೊಳ್ಳುತ್ತೆ. ಇದರ ಕಣ್ಣಿಗೆ ಮನುಷ್ಯರು ಕಂಡ ತಕ್ಷಣ ಅಲ್ಲಿಂದ ವೇಗವಾಗಿ ಓಡಿ ಹೋಗುತ್ತೆ. ಇದರಿಂದಾನೇ ತುಂಬಾ ಅಪರೂಪವಾಗಿ ಇದು ಮನುಷ್ಯರ ಮೇಲೆ ದಾಳಿ ಮಾಡುತ್ತೆ. ಹೆಚ್ಚಾಗಿ ಮೀನುಗಳನ್ನ ಹಿಡಿಯುವ ಜನರ ಮೇಲೆ ಇವು ದಾಳಿ ಮಾಡ್ತವೆ. ಮೀನಿಗಾಗಿ ಬಲೆಯನ್ನ ಹಾಕಿದಾಗ ಅದರಲ್ಲಿ ಯಾವ ಸಿಕ್ಕಿಬಿದ್ರೆ ಆ ಮೀನುಗಾರರ ಮೇಲೆ ದಾಳಿ ಮಾಡುತ್ತೆ. Number 3, black mamba. ಈ ಬ್ಲಾಕ್ ಮಾಂಬಾ ಹಾವುಗಳು ಪ್ರಪಂಚದಲ್ಲೇ ಅತ್ಯಂತ ವೇಗವಾಗಿ ಚಲಿಸುವ ಹಾವುಗಳು. ಇದು ತನ್ನ ಬೇಟೆಯನ್ನ 20 ಕಿಲೋಮೀಟರ್ ಪರ್ ಅವರ್ ವೇಗದಲ್ಲಿ ಹಿಂಬಾಲಿಸುತ್ತೆ. ಹಾಗೂ ಇದು ತನ್ನ ಬೇಟೆಯನ್ನ 10ರಿಂದ 15 ಬಾರಿ ಕಚ್ಚುತ್ತೆ. ಒಂದು ಬಾರಿಗೆ 400 mg ಅಷ್ಟು ವಿಷವನ್ನ ದೇಹದಲ್ಲಿ ಬಿಡುತ್ತೆ. ಇದರ 1 mg ವಿಷದಿಂದಾನೆ ಒಬ್ಬ ಮನುಷ್ಯ ಸತ್ತು ಹೋಗ್ತಾನೆ. ಅಂತದ್ರಲ್ಲಿ ಇಷ್ಟೊಂದು ಬಾರಿ ಯಾಕೆ ಕಚ್ಚುತ್ತೋ ಗೊತ್ತಿಲ್ಲ. ಆಫ್ರಿಕಾದಲ್ಲಿ ಹಾವುಗಳು ಕಚ್ಚೋದ್ರಿಂದ ಸಾಯುವ ಜನರಲ್ಲಿ ಹೆಚ್ಚು ಜನ ಈ ಬ್ಲಾಕ್ ಮಾಂಬಾ ಕಚ್ಚೋದ್ರಿಂದಾನೇ ಸತ್ತು ಹೋಗಿದ್ದಾರೆ. ಆಫ್ರಿಕಾದಲ್ಲಿ ಇವು ಎಷ್ಟೊಂದು ಹೆಚ್ಚಾಗಿ ಕಾಣಿಸ್ತವೆ ಅಂದ್ರೆ ಹಾಸ್ಪಿಟಲ್ಗೆ ಹೋಗಿ ಹಾವು ಕಚ್ಚಿದೆ ಅಂದ್ರೆ ಮೊದಲು ಅವರು ಬ್ಲಾಕ್ ಮಾಂಬದ ಆಂಟಿಡೋಟ್ ಅನ್ನೇ ಹೆಚ್ಚಾಗಿ ಕೊಡ್ತಾರೆ. ಇದರ ವಿಷ ಎಷ್ಟೊಂದು ಡೇಂಜರಸ್ ಅಂದ್ರೆ ಕಾಡು ಪ್ರಾಣಿಗಳು ಕೂಡ ಇದರ ಹತ್ತಿರಕ್ಕೆ ಬರಲು ಹೆದರಿಕೊಳ್ತವೆ. ಇಲ್ಲಿ ನಿಮ್ಗೆ ವಿಚಿತ್ರ ಅನ್ಸೋದು ಏನಂದ್ರೆ ಇದರ ಹೆಸರು ನೋಡಿದ್ರೆ ಬ್ಲಾಕ್ ಮಾಂಬಾ, ಆದ್ರೆ ಇದರ ಕಲರ್ ಮಾತ್ರ ಬ್ಲಾಕ್ ಅಲ್ಲ. ಇದಕ್ಕೆ ಈ ಹೆಸರು ಇಡೋದಕ್ಕೆ ಕಾರಣ ಇದರ ಬಾಯಿ. ಯಾಕಂದ್ರೆ ಇದರ ಬಾಯಿಯ ಒಳಗಡೆಯಿಂದ ಕಂಪ್ಲೀಟ್ ಆಗಿ ಬ್ಲಾಕ್ ಬಣ್ಣದಲ್ಲಿರುತ್ತೆ. ಇದರಿಂದಾನೇ ಈ ಹಾವಿಗೆ ಬ್ಲಾಕ್ ಮಾಂಬಾ ಅನ್ನುವ ಹೆಸರು ಬಂದಿರೋದು. ಕಾಡಿನಲ್ಲಿ ಕೇವಲ 11 ವರ್ಷಗಳ ಕಾಲ ಮಾತ್ರ ಇದು ಜೀವಿಸುತ್ತೆ. ಆದ್ರೆ ಇದನ್ನ ಜೂನಲ್ಲಿ ಸಾಕಿದ್ರೆ ಹೆಚ್ಚು ಕಡಿಮೆ 20 ವರ್ಷಗಳ ಕಾಲ ಜೀವಿಸುತ್ತೆ. Number 2, eastern brown snake. ಆಸ್ಟ್ರೇಲಿಯಾದಲ್ಲಿ ಕಂಡುಬರುವ ಈ ಹಾವು ತುಂಬಾನೇ ಹೆಚ್ಚು ವಿಷಕಾರಿಯಾಗಿರುತ್ತೆ. ವಿಜ್ಞಾನಿಗಳ ಪ್ರಕಾರ ಇದರ ಒಂದು ಹನಿಯ ವಿಷದಿಂದಾನೇ ಮನುಷ್ಯ ಸತ್ತು ಹೋಗ್ತಾನೆ. ಈ ಹಾವು ಕಚ್ಚಿದ ತಕ್ಷಣ ಮನುಷ್ಯನ ಕಣ್ಣುಗಳು ಕಾಣಿಸೋದು ನಿಧಾನವಾಗಿ ನಿಂತು ಹೋಗುತ್ತೆ. ದೇಹದಲ್ಲಿ ತುಂಬಾನೇ ನೋವು ಕಾಣಿಸಿಕೊಳ್ಳುತ್ತೆ ಹಾಗೂ ಕಚ್ಚಿರುವ ಜಾಗದಿಂದ ರಕ್ತ ಸೋರುತ್ತೆ. ಈ ಈಸ್ಟರ್ನ್ ಬ್ರೌನ್ ಸ್ನೇಕ್ ನ ಮರಿಗಳು ಕೂಡ ಅಷ್ಟೇ ವಿಷಕಾರಿಯಾಗಿರುತ್ತೆ. ಇವು ಹೆಚ್ಚು ಕಡಿಮೆ 2 ಮೀಟರ್ ಉದ್ದವಾಗಿ ಬೆಳೆಯುತ್ತವೆ. ಆಸ್ಟ್ರೇಲಿಯಾದಲ್ಲಿ ಹಾವುಗಳು ಕಚ್ಚಿ ಸತ್ತು ಹೋಗುವ ಜನರಲ್ಲಿ 60% ನಷ್ಟು ಜನರು ಈ ಹಾವು ಕಚ್ಚೋದ್ರಿಂದಾನೇ ಸತ್ತು ಹೋಗ್ತಿದ್ದಾರೆ. ಜೊತೆಗೆ ಇದು ತನ್ನ ಬೇಟೆಯನ್ನ ಹಿಡಿಯಲು ತುಂಬಾನೇ ವೇಗವಾಗಿ ಚಲಿಸಬಲ್ಲದು. Number 1, inland taipan. ಈ ಹಾವನ್ನ ಪ್ರಪಂಚದ ಅತ್ಯಂತ ವಿಷಕಾರಿ ಹಾವು ಎಂದು ಕರೆಯಲಾಗುತ್ತೆ. ವಿಜ್ಞಾನಿಗಳು ಹೇಳುವ ಪ್ರಕಾರ ಇದರ ಒಂದು ಬೈಟ್ ನಲ್ಲಿ 100 mg ಅಷ್ಟು ವಿಷವನ್ನ ಬಿಡುಗಡೆ ಮಾಡುತ್ತೆ. ಈ ಸ್ವಲ್ಪ ವಿಷ 100 ಜನರ ಪ್ರಾಣವನ್ನ ಸುಲಭವಾಗಿ ತೆಗೆಯಬಲ್ಲದು. ಸೆಂಟ್ರಲ್ ಈಸ್ಟ್ ಆಸ್ಟ್ರೇಲಿಯಾದಲ್ಲಿ ಕಂಡುಬರುವ ಈ ಹಾವುಗಳು ವೆಸ್ಟರ್ನ್ ತೈಪಾನ್ ಅಥವಾ ಸ್ಮಾಲ್ ಸ್ಕೇಲರ್ ಸ್ನೇಕ್ ಅಂತ ಕೂಡ ಕರೀತಾರೆ. ಇದರ ವಿಷ ಅನ್ನೋದು ಹಿಂದೆ ಹೇಳಿದ ರ್ಯಾಟಲ್ ಸ್ನೇಕ್ ನ ಹಾವಿಗಿಂತ 10 ಪಟ್ಟು ಹೆಚ್ಚು ವಿಷಕಾರಿಯಾಗಿರುತ್ತೆ ಹಾಗೂ ಕೋಬ್ರಾ ವಿಷಕ್ಕಿಂತ 50 ಪಟ್ಟು ಹೆಚ್ಚು ವಿಷಕಾರಿಯಾಗಿದೆ. ಇಲ್ಲಿ ಮನುಷ್ಯನಿಗೆ ಒಳ್ಳೆ ವಿಷಯ ಅಂದ್ರೆ ಈ ಹಾವುಗಳು ಮನುಷ್ಯನಿಂದ ಹೆಚ್ಚು ದೂರದಲ್ಲಿ ಜೀವಿಸಲು ಇಷ್ಟಪಡ್ತವೆ. ಇದರಿಂದ ಈ ಹಾವುಗಳು ಕಚ್ಚಿ ಸತ್ತು ಹೋದ ಘಟನೆಗಳು ತುಂಬಾ ಅಂದ್ರೆ ತುಂಬಾನೇ ಕಡಿಮೆ. ಹಾಗಂತ ನೀವು ಇದರ ಬಳಿ ಹೋದ್ರೆ ಸುಮ್ಮನೆ ಇರುತ್ತೆ ಅಂತ ಅನ್ಕೋಬೇಡಿ.
ಯಾವುದೇ ಜೀವಿಯಾಗ್ಲಿ ತನಗೆ ಅಪಾಯ ಇದೆ ಅಂತ ಅನ್ಸಿದ್ರೆ ಖಂಡಿತ ನಿಮ್ಮ ಮೇಲೆ ದಾಳಿ ಮಾಡುತ್ತೆ. ಒಂದು ವೇಳೆ ಈ ಹಾವು ಕಚ್ಚಿದ್ರೆ ಬದುಕುವ ಚಾನ್ಸ್ ತುಂಬಾ ಅಂದ್ರೆ ತುಂಬಾನೇ ಕಡಿಮೆ. That was the info my dear thinkers. ಈ ಹಾವುಗಳಲ್ಲಿ ನಿಮ್ಗೆ ತುಂಬಾನೇ ಡೇಂಜರ್ಸ್ ಅನ್ಸಿದ ಹಾವು ಯಾವುದು ಅಂತ ನಮ್ಗೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಆದ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.